ಇಲ್ಲಿ ಸುಮಾರು 3000 ವರ್ಷಗಳ ಹಿಂದೆ ಇಲ್ಲಿ ಜನ ಇದ್ರು. The ಡೋಲ್ಮೆನ್ಸ್. ಆ ಪ್ರಶಸ್ತಿ ಹೇಗೆ ಸಿಕ್ತು ಅನ್ನೋದನ್ನ ಅವನ ಜೊತೆಯಲ್ಲಿ ಇರುವಂಥ ಒಬ್ಬ ಕವಿ ಅವನು ರವಿಕೀರ್ತಿ.
ಈಗ ನಾವು ಸನ್ಸೆಟ್ ನೋಡ್ಲಿಕ್ಕೆ ಹೋಗ್ತಾ ಇರೋದು. ನಮ್ಮ ಗೈಡ್ ರಮೇಶ್ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. 120 ಸ್ಟೆಪ್ ಹತ್ತಬೇಕು. ಆಗಲೇ ಟೈಮ್ 6 ಗಂಟೆ ಆಗೋಗಿದೆ. ಸೂರ್ಯ ಅಲ್ಲಿ ಮುಳುಗ್ತಾ ಇದ್ದಾನೆ. ಅದಕ್ಕೆ ಮುಂಚೆ ನಾವು 120 ಸ್ಟೆಪ್ ಹತ್ತಿ ಇವತ್ತೆಲ್ಲ ಸಿಕ್ಕಾಪಟ್ಟೆ ಅಲ್ಲಾಡಿದ್ವಿ. ಇನ್ನು
ಈಗ ಸನ್ಸೆಟ್ ಪಾಯಿಂಟ್ಗೆ ಸ್ವಲ್ಪ ಎನರ್ಜಿ ಯೂಸ್ ಮಾಡ್ತಾ ಇದೀವಿ,
ಯೂಸ್ ಮಾಡ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಜನ ಇದ್ದಾರೆ, ಹತ್ಕೊಂಡು ಹೋಗ್ಬೇಕು ಇವಾಗ ಬೇಗ. ನೋಡ್ಬೋದು, ಗೈಡ್ ಕೂಡ ನಮ್ಮನ್ನು ಗೈಡ್ ಮಾಡಿಕೊಂಡು ಬೇಗ ಮುಂದೆ ಹೋಗ್ತಾಯಿದ್ದಾರೆ.
ಗೈಡ್ ಮಾಡ್ತಾ ಇದ್ದಾರೆ.
ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನಗಳಿದೆ, ಆದರೆ ಐಹೊಳೆಯಲ್ಲಿ 125 ದೇವಸ್ಥಾನಗಳಿದೆ. ಎಲ್ಲವನ್ನೂ ಒಂದು ಟ್ರಿಪ್ಪಲ್ಲಿ ಕವರ್ ಮಾಡಲಿಕ್ಕಂತೂ ಆಗೋದಿಲ್ಲ. ಈ ಸರಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದು ಬಂದು ಮೇಗುತಿ ದೇವಸ್ಥಾನ. ಇಲ್ಲಿಂದ
ಕೆಳಗಡೆ ಇದೊಂದು ಬೌದ್ಧ ದೇವಸ್ಥಾನ,
ಅಲ್ಲೊಂದು ಬೌದ್ಧ ದೇವಸ್ಥಾನ ಕೂಡ ಇದೆ. ಸೊ
ಚೈತ್ಯಾಲಯ, ಜೈನ
ಬೇಗ ಹತ್ಬಿಟ್ಟು ನಾವು ಸನ್ಸೆಟ್ ನೋಡೋಣ. ರಮೇಶ್ ಅವರಿಗೆ ಇದು ನಿರಂತರವಾಗಿ ಹತ್ತಿ ಅಭ್ಯಾಸ ಇದೆ ಅಂತ ಕಾಣುತ್ತೆ. ಹಗಲೊತ್ತೆಲ್ಲ ಅವರು ಕೂಡ ಈ ಥರ ಸುತ್ತಾಡಿ ನಂತರ ಸಂಜೆ ಬಂದು ಹತ್ತಿ ಅಭ್ಯಾಸ ಇರಬೇಕು ಅವರಿಗೆ.
ಬೆಳಗ್ಗೆಯಿಂದ ನನಗೆ 9122 ಸ್ಟೆಪ್ಸ್.
ಇದು ಅರ್ಧ ಹೊತ್ತಾಗಿರುವಂಥ ವ್ಯೂ. ಇದು ಬೌದ್ಧ ದೇವಾಲಯ ಅಲ್ಲ?
ಇದು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್.
ಹಾಂ, 2 ಫ್ಲೋರ್ಸ್. ಹೌದು.
ಅಲ್ಲಿ ಪಾಣಿಪೀಠ ಬುದ್ಧನ ಒಂದು ಸೀಲಿಂಗ್ ಮೇಲೆ ವಿಗ್ರಹ ಇದೆ.
ಹಾಂ, ಓಕೆ.
ಇದೊಂದು ಗುಹೆ ಇದೆ.
ಹಾಂ
ಇಡೀ ದಕ್ಷಿಣ ಭಾರತದಲ್ಲಿ ಈ ರೀತಿ ಬೌದ್ಧ ಗುಹೆಗಳು, ಬೌದ್ಧ ಚೈತ್ಯಾಲಯಗಳು ತುಂಬ ಸಾಮಾನ್ಯ, ವಿರಳ, ತುಂಬ ಕಡಿಮೆ.
ಹಾಂ ಹಾಂ ವಿರಳ. ಹಾಂ, ವಿರಳ, ಕಡಿಮೆ.
ಅತಿ ಹೆಚ್ಚು ನಾರ್ತ್ ಇಂಡಿಯಾದಲ್ಲಿ ನಮಗೆ ಸಿಗುತ್ತೆ.
ಹಾಂ, ಕಡೆ ಸಿಗುತ್ತೆ.
ಇದೊಂದು ಬಂಡೆ ಇದೆ, ಒಳಗಡೆ ಒಂದು ಮೊನೊಲಿಥಿಕ್ ಸ್ಟೋನ್ ಇದು.
ಯಾವುದು? ಓ, ಒಂದು ಬಂಡೆ ಹಂಗೆ ಇದೆ.
ಒಂದು ಬಂಡೆ, ಒಂದು ಆ ಬಂಡೆ ಒಂದು ಇಲ್ಲಿ ಕೆಲವೊಂದು ಕಂಬಗಳು, ಕೆಲವೊಂದು ಕಲ್ಲಿನಿಂದ ಕಟ್ಟಿದ ಗೋಡೆಯನ್ನು ನಾವು ಇಲ್ಲಿ ವೀಕ್ಷಣೆ ಮಾಡ್ತೀವಿ.
ಹಾಂ ಹಾಂ, ವಿಷ್ಣು.
ಇದೊಂಥರ multi stone buildings, first floor second floor ಥರ.
ಸ್ವಲ್ಪ ಸ್ಟೋನ್
ಜೈನ ಬೌದ್ಧ ಚೈತ್ಯಾಲಯ, ಹೀನಾಯನ ಮಹಾಯಾನ. ಬಟ್ ಅಲ್ಲಿ ಒಳಗಡೆ ಇರುವಂಥ ವಿಗ್ರಹನ ಈ ಮುಂಚೆ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹಾಂ ಹಾಂ
ಅಲ್ಲಿ ಈ ವಿಗ್ರಹ
ಓ, ಈ ವಿಗ್ರಹನಲ್ಲಿದ್ದಿತ್ತು.
ಒಳಗಡೆ
ಹ್ಞೂ ಹ್ಞೂ
ಎಲ್ಲ ಜೀರ್ಣವಾಗಿದೆ.
ಹ್ಞೂ. ಈಗ ಉಳಿದಿರೋ ಸ್ಟೆಪ್ಸ್ ಬೇಗ ಬೇಗ ಹತ್ತಿ ಸೂರ್ಯಾಸ್ತಮಯವನ್ನು ನೋಡುವಂಥ ಒಂದು ಪ್ರಯತ್ನ.
ನನ್ನ ಕನ್ನಡ ಹದವಾಗಿದೆ.
ಹಾಂ. ಓ ವಾವ್, ಕರೆಕ್ಟ್ ಟೈಮ್ ಬಂದಿದ್ದೀವಿ.
ಕರೆಕ್ಟ್, ಅದಕ್ಕೆ ಇಷ್ಟಿದೆ.
ನೋಡ್ಬೋದು ಎಷ್ಟು ಕರೆಕ್ಟ್ ಟೈಮ್ ಬಂದಿದೆ. ಸೂರ್ಯಾಸ್ತಮಯ ಇವಾಗ ನಡೀತಾ ಇದೆ. ನಿಮ್ಮೆಲ್ಲರ ಪರವಾಗಿ ನಾನು ರಮೇಶ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ, ಇಷ್ಟು ಸುಂದರವಾದ ಸೂರ್ಯಾಸ್ತಮಯ ನಮ್ಗೆ ತೋರಿಸ್ಕೊಟ್ಟಿದ್ದಕ್ಕೆ. ಹೌದು, ಅಲ್ಲಿಂದ ಕಾಣುತ್ತಾ?
ಅದು ಕಾಣುತ್ತೆ
ಅಲ್ಲಿ ನದಿ ಕೂಡ ಇದೆ ಅಂತೆ. ನದಿಯ ಒಂದು
ನೀರಿನ ಮುಖಾಂತರ ಸೂರ್ಯ
ಸೂರ್ಯಾಸ್ತಮಯ. ವಾವ್, ಓ, ಇದೊಳ್ಳೆ ಪೇಂಟಿಂಗ್ ಥರ ಇದೆ. ಇದರ ಅಂದ ಚಂದವನ್ನು ಯಾವುದೇ ರೀತಿ ವರ್ಣಿಸೋದಕ್ಕಾಗೋದಿಲ್ಲ.
ವರ್ಣಿಸಲಾಗಲ್ಲ.
ಯಾವ ಕ್ಯಾಮ್ರಾ ತಂದ್ರೂ ಇದರದ್ದು ಅಂದವನ್ನು ಸೆರೆ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಇಲ್ಲೇ ಬಂದು ನೋಡಿ ಅಂತ ಹೇಳ್ತಾ ಇದ್ದೀನಿ. ಬರುವಾಗ ಗೈಡ್ ಸರ್ವಿಸ್ ತೊಗೊಳಕ್ಕಂತೂ ಮರಿಬೇಡಿ. ಬ್ಯೂಟಿಫುಲ್.
ಇಲ್ಲಿ ಇಮ್ಮಡಿ ಪುಲಿಕೇಶನ ಕಾಲಾವಧಿಯಲ್ಲಿ ಒಂದು ನಿರ್ಮಿತವಾದಂಥ ಒಂದು ದೇವಸ್ಥಾನ. ಇದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ದೇವಾಲಯ. ಬಟ್ ನಾವು ಇವಾಗ ಈ ದೇವಸ್ಥಾನದಿಂದನೇ ಒಂದು ಸೂರ್ಯಾಸ್ತ ಆಗೋದನ್ನು ನಾವು ಗಮನಿಸಿ ಒಂದು ವಿಡಿಯೋವನ್ನು ಕ್ಲಿಕ್ ಮಾಡ್ಕೊಂಡ್ವಿ. ಅದೇ ರೀತಿ ಇಲ್ಲಿ ಒಳಗಡೆ ಒಂದು ಗರ್ಭಗುಡಿ ಒಳಗಡೆ ಪದ್ಮಾಸನದ ರೂಪದಲ್ಲಿರುವಂಥ ವಿಗ್ರಹವನ್ನು ಅಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಅವರು ಮಹಾವೀರ ಸ್ವಾಮಿ. ನಾವು ಆಲ್ಮೋಸ್ಟ್ ಇದೇ ಥರ ವಿಗ್ರಹವನ್ನು ನಾವು ಆಲ್ರೆಡಿ ಇವಾಗ ಬದಾಮಿಯ ಒಂದು ಗುಹೆಗಳಲ್ಲಿ ಕೊನೆಯ ಗುಹೆ ಅಲ್ಲಿ ನೋಡಿದ್ವಿ. ಆ ರೀತಿ ಏನಿಲ್ಲ, ಅದು ತುಂಬ ಅದ್ಭುತವಾದಂಥ ಒಂದು ಅಲ್ಲಿ ಮತ್ತು ಇಲ್ಲಿ ಐಹೊಳೆಯಲ್ಲಿ ಒಂದು ಜೈನ ಗುಹೆ ಕೂಡ ನೋಡಿದ್ವಿ. ಅದೇ ಥರ ಒಂದು ವಿಗ್ರಹ ಕೂಡ ಇಲ್ಲಿ ಒಳಗಡೆ ನಮ್ಗೆ ಯಾವುದು ಕೆತ್ತನೆ ಇಲ್ಲ. ಒಂದು ವಿಶಾಲವಾದಂಥ ಒಂದು ಮುಖಮಂಟಪ ಇದೆ. ಮತ್ತು ಅದರ ಜೊತೆ ಬಂದಂಥ ಒಂದು ವಿಶ್ರಾಂತಿ ತೆಗೆದುಕೊಳ್ಳೋಕ್ಕೆ ಒಂದಿರುವಂಥ ಒಂದು ಸೋಫಾ, ಅಂದರೆ ನಾವು ಕಕ್ಷಾಸನ ಅಂತ ಹೇಳ್ತೀವಿ. ಕೆಲವೊಂದು ಕಡೆ ಈ ಭಾಗದ ಕಡೆ ವಾಚ್ ಟವರ್ ಕಡೆ ನಾವು ಗಮನಿಸ್ತೀವಿ.
ಏನು
ವಾಚ್ ಟವರ್ ಈ ಕಡೆ ಅಂದರೆ ಪಶ್ಚಿಮಾಭಿಮುಖವಾಗಿ ಎರಡು ವಾಚ್ ಟವರ್ಗಳನ್ನು ಇಲ್ಲಿ ಕಟ್ಟಿದ್ರು. ಯಾಕೆ ಇಲ್ಲೊಂದಿದೆ, ಆ ಕಡೆ ಭಾಗ ಒಂದಲ್ಲಿದೆ. ಅದು ಅವಶ್ಯವಾಗಿ ಬೇಕಾಗಿತ್ತು. ಆಗಿನ ಕಾಲ ದಟ್ಟವಾದ ಕಾಡು, ಅವರಿಗೆ ಅಕ್ಕಪಕ್ಕದಲ್ಲಿರುವಂಥ ಸಾಮ್ರಾಜ್ಯದವರೇ ಅವರಿಗೆ ವೈರಿಗಳಾಗ್ತಿದ್ರು ಕೆಲವೊಂದು ಸರಿಯಲ್ಲಿ. ಅಲ್ಲಿ ನೋಡಲಿಕ್ಕೆ ಎರಡು ವಾಚ್ ಟವರ್. ಈ ಥರ ವಾಚ್ ಟವರ್ಗಳು ಈ ಭಾಗದಲ್ಲಿ ಇಲ್ಲ. ಪೂರ್ವಕ್ಕೆ ಅಭಿಮುಖವಾಗಿ ಇಲ್ಲದು ಸಾಮಾನ್ಯವಾಗಿ ಬೆಟ್ಟ ಇದೆ, ಇಲ್ಲಿ ಬರಲಿ ಯಾರೂ ಬರಲಿಕ್ಕೆ ಒಂದು ಅವಕಾಶ ಇಲ್ಲ. ಇದು ಬರಲಿಕ್ಕೆ ಒಂದು ವಾಚ್ ಟವರ್. ಇದು ನಮ್ಮ ಇಲಾಖೆಯವರು 2006ರಿಂದ ಹಿಡ್ಕೊಂಡು 8ರವರೆಗೂ ಈ ದುರ್ಗಾ ಟೆಂಪಲ್ ಪಕ್ಕದಲ್ಲಿರುವಂಥ ಕೋಟೆಯನ್ನು ಸಂಪೂರ್ಣವಾಗಿ ಇದನ್ನು ಜೀರ್ಣೋದ್ಧಾರವನ್ನು ಇಲ್ಲಿ ಮಾಡಿದ್ದಾರೆ. ಬಟ್ ಅದೇ ರೀತಿ ಈ ಮೇಗುತಿ ದೇವಸ್ಥಾನದ ಒಳಗಡೆ ತುಂಬ ಅದ್ಭುತವಾದಂಥ ಒಂದು ಶಾಸನವನ್ನು ನಾವು ಗಮನಿಸ್ತೀವಿ. ಅಂದರೆ ನಾವು ಇತಿಹಾಸ ಆಗಿರ್ಬೋದು ಅಂತ ಹೇಳ್ತೀವಿ. ಎಲ್ಲಿ ಹೇಳ್ತೀವಿ ಅಂದರೆ ಎಲ್ಲಿ ಡೇಟ್ ಇರಲ್ಲ, ಅಲ್ಲಿದು ಆಗಿದೆ ಅಂತ ಹೇಳಲ್ಲ, ಆಗಿರಬಹುದು ಅಂತ ನಾವು ಹೇಳ್ತೀವಿ. ಎಲ್ಲಿ ಡೇಟ್ ಆಫ್ ಬರ್ತ್ ಇರುತ್ತೆ ಅದು ಆಗಿರ್ಬೋದು ಅನ್ಲಿಕ್ಕೆ ಚಾನ್ಸೇ ಇಲ್ಲ, ಆಗಿದೆ ಅಂತ ಹೇಳ್ತಾ ಅಂಥ ಒಂದು ಶಾಸನ ನಾವು ಇಲ್ಲಿ ಗಮನಿಸ್ತೀವಿ. ಬನ್ನಿ ನಮ್ಮ ಜೊತೆಯಲ್ಲಿ ಬನ್ನಿ ಸರ್.
ಕಣ್ಮರೆ ಆಗೋದ ಸೂರ್ಯ, ಸೂರ್ಯ ಕಣ್ಮರೆ ಆಗೋದ ಸಮಯ 6:09.
ಮತ್ತು ಇನ್ನೊಂದು ಡಾಕ್ಟರ್ ಜಾರ್ಜ್ ಮಿಶೆಲ್, ಒಂದು ದೊಡ್ಡ ಒಂದು ಇತಿಹಾಸಕಾರರವರು, ಅವರು ಬರೆದಂಥ ಬುಕ್ಸನ್ನು ನೋಡಲಿಕ್ಕೆ ಈ ಬುಕ್ಸ್ ಪುಸ್ತಕವನ್ನು ಬರೆಯೋದಕ್ಕಿಂತ ಮುಂಚೆ ಡಾಕ್ಟರ್ ಜಾರ್ಜ್ ಮಿಶೆಲ್ ಅವರು ಮಿಸ್ಸಸ್ ಮೇಡಮ್ ಅವರು ಕೂಡ ಇಲ್ಲಿ ದೇವಸ್ಥಾನವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಾಗ ಅವರಿಗೆ ಕಣ್ಣಾರೆ ಕಂಡಂಥ ಒಂದು ಘಟಸರ್ಪವನ್ನು ನೋಡಿದರು.
ಓಕೆ, ಹಾಂ, ಹೌದಾ? ಓಕೆ, ಹಾಂ, ಓ,
ಬಟ್ ಅವ್ರು ನೋಡಿದ ತಕ್ಷಣ ಅವ್ರ ಬುಕ್ಕಲ್ಲಿ ಅದನ್ನು ಮೆನ್ಷನ್ ಮಾಡಿಟ್ಟವ್ರೆ, ಇಲ್ಲೊಂದು ನಾಗರ ಹಾವು ಇದೆ ಅಂತೇಳಿ. ಇನ್ನೂ ನಾವು 500 ರುಪೀಸ್ ಬುಕ್ಸ್ ಅದು, doctor George Michel Chalukyan history ಅಂತ ಬುಕ್ ಬರೆದಿದ್ದಾರೆ.
okay
ಆ ಬುಕ್ಕನ್ನು ಓಪನ್ ಮಾಡಿ ಮೇಗುತಿ ಟೆಂಪಲನ್ನು ನಾವು ಒಂದು ತೆಗೆದುಬಿಟ್ರೆ ಅದರಲ್ಲಿ ಅದನ್ನು ಮೆನ್ಷನ್ ಮಾಡಿದೆ.
ಓಕೆ ಓಕೆ, ಹಾಂ
ಯಾವುದೇ ಒಬ್ಬ ಇತಿಹಾಸಕಾರರಾಗಿರ್ಬೋದು, ಶಿಲ್ಪಿಗಳಾಗಿರ್ಬೋದು, ಯಾವುದೇ ವಿಷಯ ಆಗಲಿ, ನಾವು ಕಣ್ಣಾರೆ ಕಂಡದ್ದನ್ನು ಮಾತ್ರ ಅಲ್ಲಿ ಒಂದು ಪುಸ್ತಕದ ಒಳಗಡೆ ಉಲ್ಲೇಖ ಮಾಡಬೇಕಾಗತ್ತೆ.
ಹಾಂ,
ಬಟ್ ಅವರು ನೋಡಿದ್ದಾರೆ, ಅವ್ರು ಬರೆದಿದ್ದಾರೆ.
ಹೌದು.
ಈ ಶಾಸನ ಇದು ಸಂಸ್ಕೃತ ಭಾಷೆ. ಇಲ್ಲಿ ಯಾವಾಗ ಇಮ್ಮಡಿ ಪುಲಿಕೇಶ ಕ್ರಿಸ್ತಶಕ 634ರಲ್ಲಿ ಒಂದು ನರ್ಮದಾ ನದಿಯ ದಂಡೆ ಮೇಲೆ ಆ ಹರ್ಷವರ್ಧನ್ ರಾಜನ ಸೋಲಿಸಿ ಬಂದಾಗ ಆ ಹರ್ಷವರ್ಧನ್ ರಾಜ ಇವನಿಗೆ ಒಂದು ಪ್ರಶಸ್ತಿ ಕೊಡ್ತಾನೆ, ದಕ್ಷಿಣ ಪತೇಶ್ವರ ಅಂತೇಳಿ. ಆ ಪ್ರಶಸ್ತಿ ಹೇಗೆ ಸಿಕ್ತು ಅನ್ನೋದನ್ನು ಅವನ ಜೊತೆಯಲ್ಲಿ ಇರುವಂಥ ಒಬ್ಬ ಕವಿ ಅವನು. ನಾವು 12ನೇ ಶತಮಾನದಲ್ಲಿ ಬಂದಾಗ ಪಂಚರತ್ನಗಳ ಕವಿಗಳಂತೀವಿ, ರನ್ನ, ವನ್ನ, ಜನ್ನ, ಪನ್ನ, ಪಂಪ, ಕುಮಾರವೇಷ. ಆ ರೀತಿ ಆಗಿನ ಕಾಲ ದೊಡ್ಡ ಗ್ರೇಟ್ ಪೋಯೆಟ್ ರವಿಕೀರ್ತಿ. ಅವನು ಸೈನಾಧಿಪತಿ ನಾಯಕ ಕೂಡ ಆಗಿರ್ತಾನೆ. ನಮ್ಮ ಈ ಎಲ್ಲ ಮಿಲಿಟ್ರಿ ಆರ್ಮಿ ಎಲ್ಲ ಆಗಿದೆ ಇದೆ, ಯುದ್ಧ ಬಂದರೆ ಎಲ್ಲರಲ್ಲಿ ಯುದ್ಧಕ್ಕೆ ಹೋಗ್ಬೇಕಾಗತ್ತೆ. ಆಗ ಈ ಕವಿ ಒಂದು ಯುದ್ಧದ ಒಂದು ಸನ್ನಿವೇಶ ಬಂದರೆ ಆ ಯುದ್ಧದಲ್ಲಿ ಪಾಲ್ಗೊಳ್ಬೇಕಾಗಿತ್ತು. ಸೈನಾಧಿಪತಿ ನಾಯಕ ಅವರು ಕಣ್ಣಾರೆ ಕಂಡಂಥ ಘಟನೆಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ರು. ಯಾವಾಗ 7ನೇ ಶತಮಾನದಲ್ಲಿ ಇಮ್ಮಡಿ ಪುಲಿಕೇಶನ್ ಗೆಲುವಾಯಿತು, ಹೇಗೆ ಇವನು ಇಮ್ಮಡಿ ಪುಲಿಕೇಶನಿಗೆ ದಕ್ಷಿಣ ಪತೇಶ್ವರ ಬಿರುದು ಸಿಕ್ತು ಅನ್ನೋದನ್ನು ಅವನು ಇಲ್ಲಿ ರೆಕಾರ್ಡ್ ಆಗಿದ್ದಾನೆ.
ಹೋಗೋಣ.
ಇಲ್ಲಿ ಸುಮಾರು 3000 ವರ್ಷಗಳ ಹಿಂದೆ, 1500 ವರ್ಷ ಇವ್ರದ್ದಾಯಿತು, ಇದಕ್ಕಿಂತ 1500 ವರ್ಷ ಹಿಂದೆ ಇಲ್ಲಿ ಜನ ಇದ್ದರು. The
ಓ, ಡೋಲ್ಮೆನ್ಸ್ ಇತ್ತಾ?
ಡೋಲ್ಮೈನ್ಸ್ಗಳು ಇಲ್ಲಿ ಸ್ವಲ್ಪ ನಾವು ಇಲ್ಲಿ ಮೇಲೆ ಹತ್ತಿ ಒಂದು ಸ್ವಲ್ಪ ಇಲ್ಲಿ ಸ್ವಲ್ಪ ಜೂಮ್ ತೊಗೊಂಡು ಒಂದು 2 3 4 ಉಳ್ಕೊಂಡಿದೆ, ಅದೆಲ್ಲ ಹೋಗ್ಬಿಟ್ಟಿದೆ. ಎಲ್ಲ ದನ ಕೈ ಮೇಸೋರು ಅದ್ರ ಮೇಲೆ ಕೂತ್ಕೊಂಡು ಕೂತ್ಕೊಂಡು ಇದನ್ನು ಮಾಡೋದಕ್ಕಿಂತ ಮುಂಚೆ, ರೀಬಿಲ್ಟ್ ಮಾಡೋದಕ್ಕಿಂತ ಮೊದಲು ಅದೇನಾಗಿದೆ, ಹಾಳು ಬಿದ್ದು ಹೋಗಿದೆ. ನಮಗೆ ಅಲ್ಲಿ ಕಾಣುತ್ತೆ ಡೋಲ್ಮೆನ್ಸು, ಅಲ್ಲೊಂದಿದೆ.
ಹೌದು ಹೌದು. ಹಾಂ ಹಾಂ.
ಆ ರೀತಿ 3-4 ಜಾಲಿ ಮರದಲ್ಲಿ ಬಿದ್ದು ಹೋಗಿದೆ. ಅದರ ಆಚೆ ಅಲ್ಲೊಂದಿದೆ.
ಓ ಹೋ ಹೋ ಹೋ, ಈ ಕಡೆ ಎಲ್ಲ ಇದೆ.
ಈ ಕಡೆ ಎಲ್ಲ
ಹಾಂ, ಏನದು? ಡೋಲ್ಮೆನ್ ಕಣ ಒಂದೊಂದು.
ಡೋಲ್ಮೈನ್ ಅಂದರೆ ಈ ಆರ್ಕೋಲಜಿ ಡಿಪಾರ್ಟ್ಮೆಂಟ್ ಉತ್ಖನನ ಮಾಡಿದಾಗ ಆ ಮಣ್ಣೊಳಗಡೆ ಕೆಲವೊಂದು ಮಣ್ಣಿನ ಒಂದು ಕಾರ್ಬನೇಟ್ ಮಾಡಿದಾಗ ಆ ಮಣ್ಣು, ಕಲ್ಲು, ಅಲ್ಲಿರುವಂಥ ಮೂಳೆಗಳು ಸಿಕ್ಕಾಗ ಅದು ಎಷ್ಟು ವರ್ಷ ಹಳೆಯದು ಅನ್ನೋದು ಗೊತ್ತಾಗುತ್ತೆ. ದ ಡೋಲ್ಮೈನ್ ಸುಮಾರು 2500 3 ವರ್ಷಗಳ ಹಿಂದೆ ಇಲ್ಲಿ ಮಾನವನ ಪೀಳಿಗೆ ಇಲ್ಲಿ ಇತ್ತು ಅನ್ನೋದಕ್ಕೊಂದು ಪ್ರೂಫ್ ಅನ್ನಲಿಕ್ಕೆ ನಮಗೆ ಈ ಥರ ಒಂದು ಡೋಲ್ಮೈನ್ಸ್ಗಳ ಸಾಕ್ಷಿ.
3000 ಇತ್ತು. ಇದು ಎರಡು ಅಂತಸ್ತಿನ ದೇವಾಲಯ ಅಲ್ಲ? ಈ ಥರ ಎರಡು ಅಂತಸ್ತಿನ ಒಂದು ದೇವಾಲಯ ಇದು.
ಮನೆಗಳು ನೋಡಿ ಹೇಗಿದೆ, ಮಣ್ಣಿನ ಮಾಳಿಗೆ.
ಮಣ್ಣಿನ ಮಾಳಿಗೆ ಅಲ್ಲ? ಹಾಂ,
ಒಂದು ಮನೆಯ ಮೇಲೆ ಹತ್ಬಿಟ್ರೆ ಮತ್ತೊಂದು ಮನೆಯ ಮೇಲೆ ಹತ್ತೋದು ಅವಶ್ಯಕತೆ ಇಲ್ಲ, ಎಲ್ಲ ಮನೆ ಮೇಲೆ ಜಂಪ್ ಮಾಡ್ಕೊಂಡು ಹೋಗ್ಬೋದು.
ಹೌದು. ಹಾಂ, ಅಲ್ಲೇನು ಕೋಟೆ ಥರ ಎಲ್ಲ ಕಟ್ಟಿದ್ದಾರೆ ಮನೆ?
ಅದು ದೇಸಾಯರ ವಾಡೆ ಅಂತೆ, ವಾಡೆ ಕ್ಷತ್ರಿಯರ ಮನೆ.
ಹಾಂ, ಓಹೋ ಹೋ,
ಸುಮಾರು ಇವಾಗ 3 ಕೋಟಿಗೆ ಸೇಲ್ ಆಗಿದೆ ಅದು.
ಹೌದಾ? ಓ,
ಈ ಬೇರೆ ಒಂದು ಈ ಮುಂಬೈ ತಾಜ್ ಹೋಟೆಲ್ ಆ ಥರ ಒಂದು ಇದು ಅದು ಅವ್ರು ಹಿಡ್ಕೊಂಡಿದ್ದಾರೆ ಗಾಂಧಿ ಮಂತಂದವರು.
ಹಾಂ,
ಬಟ್ ಅವರೆಲ್ಲ ಒಂದು ಸ್ಟಾರ್ ಹೋಟೆಲ್ ಮಾಡಿದ್ದಾರೆ, ಬಟ್ ಇನ್ನೂ ಓಪ್ನಿಂಗ್ ಆಗಿಲ್ಲ.
ಓಕೆ, ಓಪನಿಂಗ್ ಆಗಿಲ್ಲ. ಅದೇ ಹಳೆ ಕಾಲದ ಮನೆನಾ?
ಒಳಗೊಳಗೆಲ್ಲ ಚೆನ್ನಾಗಿ. ಹಳೆ ಕಾಲದ್ದೇ, ಸುಮಾರು ಒಂದು 300-400 ವರ್ಷದ ಹಳೆಯ ಮನೆ.
ಹ್ಞೂ,
ಅದನ್ನೇ ಫುಲ್ ರೀಬಿಲ್ಟ್, ಈ ಥರ ರೀಬಿಲ್ಟನ್ನು ಮಾಡಿದ್ದಾರೆ.
ಓಕೆ ಓಕೆ, ಹಾಂ,
ಒಳಗೆಲ್ಲ ಚೆನ್ನಾಗಿ ಸ್ಟಾರ್ ಹೋಟೆಲ್ ಥರ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ,
ಈ ಒಂದು ಹಳ್ಳಿಯನ್ನು ಸುಮಾರು 1100 ಮನೆಗಳನ್ನು ಆ ಕಡೆ ಒಂದು ಎಲ್ಲ ಒಂದು ಸೈಡ್ ಜಮೀನು ತೊಗೊಂಡು ಆ ನೀರಿನ ಟ್ಯಾಂಕ್ ಆಚೆ ಆಲ್ರೆಡಿ ಒಂದು 200 ಮನೆಗಳಲ್ಲಿ ಕಟ್ಕೊಂಡಿದ್ದಾರೆ ಜನ.
ಹಾಂ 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 ಹಾಂ,
ಈಗ ಇನ್ನೂ ಉಳಿದಂಥ ಮನೆಗಳನ್ನ ಆ ಕಡೆ ಶಿಫ್ಟ್ ಮಾಡಬೇಕಂತ ಪ್ರೋಗ್ರೆಸ್ ಎಲ್ಲ ಸ್ಟಾರ್ಟ್ ಆಗಿತ್ತು.
ಆಯ್ತು. ಹ್ಞೂ
ಕೆಲವೊಂದೆಲ್ಲ ಆಸ್ತಿ ಜಾಸ್ತಿ ಇಲ್ಲ ಜನರದ್ದು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಆಸ್ತಿ ಹೋದರೆ ವ್ಯವಸಾಯ ಮಾಡಲಿಕ್ಕೆ ಹೊಲ ಗದ್ದೆಗಳು ಇರಲ್ಲ ಅಂತ ತಿಳ್ಕೊಂಡು ಕೆಲವೊಬ್ಬರೆಲ್ಲ ಕೋರ್ಟಲ್ಲಿ ಸ್ಟೇ ಹಾಕಿದ್ದಾರೆ, ಅದು ಹಾಗೆ ನಿಂತು ಹೋಗಿದೆ.
ಹ್ಞೂ ಹ್ಞೂ, ಓಕೆ ಓಕೆ ಓಕೆ, ಹಾಂ.